ಇವತ್ತಿನ ವಿಡಿಯೋದಲ್ಲಿ ನಾನು ಮಾಡ್ತಾ ಇರೋದು ಎರಡು ರೀತಿಯ ಡಿಶಸ್. ಒಂದೇ ಬ್ಯಾಟರ್ನ ಬಳಸ್ಕೊಂಡು ಎರಡು ರೀತಿಯ ಸ್ಟಾರ್ಟರ್ಗಳನ್ನ ಮಾಡ್ತಾ ಇದ್ದೀನಿ. ನಿಮಗೆ ಖಂಡಿತವಾಗಿಯೂ ಇಷ್ಟವಾಗುತ್ತೆ. ಈ ಎರಡು ರೀತಿಯ ಸ್ಟಾರ್ಟರ್ಗಳು ಯಾವ್ದ್ಯಾವುದು ಅಂತಂದರೆ ತಂದೂರಿ ಬೇಬಿ ಕಾರ್ನ್ ಹಾಗೆ ತಂದೂರಿ ಆಲೂ. ಆಲೂಗೆಡ್ಡೆ ಮತ್ತು ಬೇಬಿ ಕಾರ್ನ್ನ ಯೂಸ್ ಮಾಡಿಕೊಂಡು ಇವತ್ತು ಗರಿ ಗರಿಯಾಗಿರುವಂತಹ ತಂದೂರಿ ಬೇಬಿ ಕಾರ್ನ್ ಹಾಗೂ ತಂದೂರಿ ಆಲೂನ ಮಾಡಿಕೊಳ್ಳೋಣ. ನನ್ನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hello everyone, welcome to my channel Kavya's Food Paradise. ಇವತ್ತು ನಾನು ನೂರು ಗ್ರಾಮ್ ಆಗುವಷ್ಟು ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಬೇಬಿ ಕಾರ್ನನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಅನುಗುಣವಾಗುತ್ತೋ ಅಷ್ಟನ್ನು ಕೂಡ ತೊಗೊಳ್ಬೋದು. ಇಲ್ಲಿ ಹಂಡ್ರೆಡ್ ಗ್ರಾಮ್ ಅಷ್ಟೇ ತೊಗೊಂಡಿದ್ದೀನಿ ನಾನು. ಹಾಗೆ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ಮೂರು ಸ್ಪೂನ್ ಆಗುವಷ್ಟು. ಹಾಗೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಪೌಡರ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಮಸಾಲೆಗಳನ್ನೆಲ್ಲ ಹಾಕಬೇಕಾಗತ್ತೆ. ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಪುಡಿ, ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಕಾಲು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಕಾಲು ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ನಾನು ಪುಡಿ ಉಪ್ಪನ್ನು ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಸೋಡಾವನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಬೇಡ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬಹುದು. ಇದಕ್ಕೆ ಜೀರಿಗೆ ಪುಡಿ ಕೂಡ ಆ್ಯಡ್ ಮಾಡ್ಕೊಳ್ಬಹುದು, ಅದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿಣ ಕೂಡ ಹಾಕ್ಕೊಳ್ಬಹುದು. ನನಗೆ ಇಷ್ಟೇ ಸಾಕು ಅಂತ ಅನ್ನಿಸ್ತು, ಹಾಗಾಗಿ ಇಷ್ಟನ್ನು ತಗೊಂಡು ಮಿಕ್ಸ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಈಗ ಐದು ಬೇಬಿ ಕಾರ್ನ್ ತೊಗೊಂಡಿರೋದ್ರಿಂದ ಐದು ಸ್ಟಿಕ್ಗಳನ್ನು ತಗೊಳ್ತಾ ಇದ್ದೀನಿ ಇಲ್ಲಿ. ಇದನ್ನು ಫಸ್ಟಿಗೆ ನಾವು ಬೇಯಿಸ್ಕೊಳ್ಬೇಕಾಗತ್ತೆ ಬೇಬಿ ಕಾರ್ನ್ನ. ಮೊದಲಿಗೆ ನಾನು ಇಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಇಟ್ಕೊಂಡ್ಬಿಟ್ಟು ಬಿಸಿ ಮಾಡೋದಕ್ಕೆ ಅಂತ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬೇಬಿ ಕಾರ್ನ್ಗಳನ್ನು ಇದರೊಳಗಡೆನೆ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಬೇಕಾಗತ್ತೆ. ಜಾಸ್ತಿ ಮೆದುವಾಗುವ ಹಾಗೆ ಬೇಯಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕಾಗತ್ತೆ ಇದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಒಂದು ಕುದಿ ಬಂದು ಒಂದು ಎರಡು ನಿಮಿಷ ಆದಮೇಲೆ ಇದನ್ನು ತೆಗೆದಿಟ್ಕೊಂಡ್ಬಿಡೋಣ. ನೋಡಿ, ಇವಾಗ ಇದು ಆಗಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಬೇಯಬೇಕು, ಯಾಕೆಂತಂದರೆ ಅದು ತುಂಬ ಎಳೆದಿರುತ್ತೆ ಅಲ್ವಾ, ಬೇಗ ಬೇಯುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಂಡ್ರೆ ನಾವು ಮತ್ತೆ ಫ್ರೈ ಮಾಡೋದಿದೆಯಲ್ವ, ಆವಾಗ ಚೆನ್ನಾಗಿ ಒಳಗಡೆ ಎಲ್ಲ ಬೇಯುತ್ತೆ. ಇವಾಗ ಇದು ಆಗಿದೆ ನೋಡಿ. ಈ ರ ಈ ರೀತಿ ಬೇಯಿಸ್ಕೊಳ್ಬೇಕು ನಾವು. ಇದು ಬೆಂದಾಗಿದೆ, ಇನ್ನು ಬಿಸಿ ಬಿಸಿ ಆಗಿದೆ ಅದು. ಅಷ್ಟರೊಳಗಡೆ ನಾವು ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಆಮೇಲೆ ಕಲಸಿಟ್ಟಿರುವಂತಹ ಪೌಡರ್ಗಳು ಇದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡ್ಬಿಡೋಣ. ಮತ್ತು ಸ್ಟಿಕ್ ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇದನ್ನೆಲ್ಲ ಸ್ಟಿಕ್ಗಳನ್ನ ಇದಕ್ಕೆ ಹಾಕ್ಕೊಂಬಿಡೋಣ.
ಬೇಬಿ ಕಾರ್ನು ಸ್ವಲ್ಪ ಬೆಂದಿರೋದ್ರಿಂದ ಬೇಗನೆ ಇದು ಒಳಗಡೆ ಹೋಗ್ಬಿಡತ್ತೆ, ನೀಟಾಗಿ ಅದು ಸ್ಟಿಕ್ ಆಗಿಬಿಡತ್ತೆ. ಹಾಗಾಗಿ ಇದನ್ನು ಫಸ್ಟು ಒಂದು ಇಂಚಷ್ಟು, ನಮ್ಮ ಬೆರಳು ಒಂದು ಇಂಚಷ್ಟು ಹಿಡಿಬೇಕು ಅಷ್ಟೇ. ಅಷ್ಟಿದ್ರೇ ಸಾಕು, ನಾವು ಹಿಡ್ಕೊಳ್ಳೋದಕ್ಕೆ ಕರೆಕ್ಟಾಗಿ ಸರಿ ಹೋಗಬೇಕು. ಅಷ್ಟು ಹಿಡ್ಕೊಳ್ಳೋಷ್ಟು ಇದ್ದರೆ ಸಾಕಾಗತ್ತೆ. ಅಷ್ಟನ್ನು ಆಚೆಗೆ ಬಿಟ್ಟು ಇನ್ನು ಒಳಗಡೆಗೆ ಎಲ್ಲನೂ ಈ ರೀತಿಯಾಗಿ ಮಾಡಿಕೊಂಡು ಇಟ್ಕೊಬೇಕು. ಇದನ್ನು ಫಸ್ಟ್ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಒಂದು ಬೌಲಲ್ಲಿ ನಾವು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತಗೊಳ್ತಾ ಇದ್ದೀನಿ. ನೀವು ಹೆಚ್ಚಾಗಿ ಬೇಬಿ ಕಾರ್ನ ತಗೊಂಡ್ರೆ ನೀವು ಇದನ್ನು ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ಮೈದಾ ಹಿಟ್ಟನ್ನು ನಾನು ಮೂರು ಸ್ಪೂನ್ ಆಗುವಷ್ಟು ತಗೊಳ್ತಾ ಇದ್ದೀನಿ. ಜಾಸ್ತಿ ಮೈದಾನ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಹಾಗಾಗಿ ನಾನು ಸ್ವಲ್ಪನೇ ತಗೊಳ್ತಾ ಇದ್ದೀನಿ ಇಲ್ಲಿ. ಮತ್ತು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಪೌಡ್ರುಗಳನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಗೆ ಎತ್ತಿಟ್ಕೊಂಡೆ, ಜಾಸ್ತಿ ಆಗ್ಬಹುದೇನೋ ಖಾರ ಅಂತ ಅಂದ್ಬಿಟ್ಟು ಮತ್ತೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸರಿ ಹೋಗ್ಬಿಡತ್ತೆ, ಕರೆಕ್ಟಾಗಿ ಆಗತ್ತೆ. ನೀವು ನಾನು ಹೇಳಿರೋ ಮೆಷರ್ಮೆಂಟಲ್ಲಿ ಕರೆಕ್ಟಾಗಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೂಡ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳಿ. ಈ ರೀತಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಯಾಕಂತಂದರೆ ಇದರಲ್ಲಿ ನಾವು ಬ್ಯಾಟರಲ್ಲಿ ನಾವು ಕಲಿಸ್ಬಿಟ್ಟು ಎಣ್ಣೆಗೆ ಬಿಡಬೇಕಾದ್ರೆ ಅದು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸಣ್ಣದಾಗೇ ಹೆಚ್ಚಿಟ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನಾವು ಸೋಡಾ ಹಾಕಿರೋದ್ರಿಂದ ಅದು ಬೇಗನೆ ಒಂದು ಎರಡು ನಿಮಿಷದಲ್ಲೇ ಫರ್ಮೆಂಟ್ ಆಗುತ್ತೆ. ಹಾಗಾಗಿ ಜಾಸ್ತಿ ನೀರನ್ನು ಹಾಕೊಳ್ಳೋಕೆ ಹೋಗಬೇಡಿ. ಎಣ್ಣೆಯಲ್ಲಿ ಹಾಕಿದಾಗ ಅದು ತೆಳುವಾದರೆ ಚೆನ್ನಾಗಿ ಬರಲ್ಲ, ಅದು ಕೋಟಿಂಗ್ ಆಗಲ್ಲ. ಈಗ ನೀವು ಪೌಡರ್ ಥರನೇ ಇದ್ರೂ ಅದನ್ನು ಕೋಟಿಂಗ್ ಮಾಡಿ ಮತ್ತೆ ಈ ರೀತಿಯಾಗಿ ಡಿಪ್ ಮಾಡಿ ನೀವು ಹಾಕ್ಕೊಳ್ಬಹುದು. ನಾನಿಲ್ಲಿ ಡೈರೆಕ್ಟಾಗೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವೆಲ್ಲ ಪೌಡರ್ಗಳನ್ನ ಹಾಕ್ಕೊಂಡ್ವಿಲ್ವ, ಅದಕ್ಕೆ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ನ ಎರಡನ್ನೂ ಮತ್ತೆ ಮಿಕ್ಸ್ ಮಾಡಿ ಅದಕ್ಕೆ ಕೋಟಿಂಗ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಅದನ್ನು ಈ ರೀತಿ ಮತ್ತೆ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ಡಿಪ್ ಮಾಡಿ ಕೂಡ ಹಾಕಿದ್ರೆ ಅದನ್ನು ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಇದನ್ನು ಕೂಡ ಒಮ್ಮೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿತ್ತು, ಚೆನ್ನಾಗಿ ಕಾದಿರಬೇಕು ಎಣ್ಣೆ. ಸ್ವಲ್ಪ ಕಾದಿದ್ದರೆ ಅದು ಅಂಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಕಾದಿತ್ತು ಅಂತ ಇಲ್ಲಿ ಒಂದೊಂದಾಗೇ ಎಲ್ಲವನ್ನು ಹಾಕ್ಕೊಂಡೆ.
ನೋಡಿ, ಈ ರೀತಿಯಾಗಿ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ನಮ್ಮನೇಲಂತೂ ಈ ರೀತಿಯಾಗಿ ಬೇಬಿ ಕಾರ್ನಲ್ಲಿ ಏನೇ ತಿಂಡಿ ಅಡುಗೆ ಮಾಡಿಕೊಟ್ರು ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಊಟದ ಜೊತೆಗೆ ಬರೀ ಹಪ್ಪಳ ಸಂಡಿಗೆ ಇದೇ ರೀತಿ ಇದ್ರೇ ಇಷ್ಟಪಡಲ್ಲ. ಹಾಗಾಗಿ ಈ ರೀತಿಯಾಗಿ ಒಮ್ಮೊಮ್ಮೆ ಮಾಡಿಕೊಡ್ತೀನಿ. ತುಂಬ ಇಷ್ಟಪಟ್ಟು ಒಂದು ತುತ್ತು ಹೆಚ್ಚಾಗಿಯೇ ಊಟ ಮಾಡಿರ್ತಾರೆ. ಹಾಗಾಗಿ ಈ ರೀತಿ ಮಾಡ್ತಾ ಇರ್ತೀನಿ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ನಾನು ಇದೆಲ್ಲ ಆಯಿತು ಅಲ್ವಾ, ಇದ್ರ ಜೊತೆಗೆ ನಾನು ಆಲೂಗೆಡ್ಡೆದು ಕೂಡ ಅದೇ ರೀತಿಯಾಗಿಯೇ ಅದೇ ಬ್ಯಾಟರಲ್ಲೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಅದೇ ಬ್ಯಾಟರಲ್ಲೇ ಮಾಡಿಕೊಂಡ್ರೆ ಇದೇನು ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಸಣ್ಣ ಸಣ್ಣ ಸ್ಲೈಸನ್ನು ಮಾಡಿಕೊಂಡ್ರೆ ಅದೇನೇ ಫ್ರೈ ಮಾಡಬೇಕಾದ್ರೇ ಅದು ಬೆಂದ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ನಾವು ಬಜ್ಜಿ ಎಲ್ಲ ಮಾಡ್ತೀವಿ ಅಲ್ವಾ, ಅದೇ ರೀತಿಯಾಗಿ ಇದನ್ನು ಎಣ್ಣೆಗೆ ನಾನು ಒಂದೊಂದಾಗೇ ಬಿಡ್ತಾಯಿದ್ದೀನಿ ಅಷ್ಟೇ. ಇದು ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಬೇಯಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಅಂದರೆ ಬೇಯಿಸಿ ನಾವು ಹಾಕಿಲ್ದಲೇ ಇರೋದ್ರಿಂದ ಅಷ್ಟಾಗಿ ಒಳಗಡೆ ಬೇಯುತ್ತೋ ಇಲ್ವೋ ಅಂತ ಸ್ವಲ್ಪ ಸಣ್ಣ ಸಣ್ಣದಾಗಿಯೇ ಸ್ಲೈಸ್ ಮಾಡ್ಕೊಂಡಿದ್ದೆ. ನೀವು ಅದೇ ರೀತಿ ಸಣ್ಣದಾಗಿಯೇ ಸ್ಲೈಸ್ ಮಾಡ್ಕೊಳ್ಳಿ, ಒಳಗಡೆನೇ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಇದೆಲ್ಲ ಇದು ಕೂಡ ಆಗಿದೆ ಇವಾಗ. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಟೇಸ್ಟಿಯಾಗಿತ್ತು ಮತ್ತು ಬೇಗನೆ ಖಾಲಿಯಾಗೋಯ್ತು. ಇಷ್ಟು ಕೂಡ ಒಂದೇ ಟೈಮ್ಗೆ ಖಾಲಿಯಾಗೋಯ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ತಿಂದ್ಕೊಂಡ್ರು ಊಟ ಆಗೋವರೆಗೂ ಕಾಯಿಲೆ ಇಲ್ಲ ನಮ್ಮ ಮನೆಯಲ್ಲಿ, ಅಷ್ಟು ತುಂಬಾ ಚೆನ್ನಾಗಿತ್ತು. ನೀವೇ ನೋಡಿ ಬೇಕಿದ್ರೆ ಈ ರೀತಿಯಾಗಿ ಸೌಂಡ್ ಬರ್ತಾಯಿದ್ರೆ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಕ್ರಿಸ್ಪಿ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ನಿಜವಾಗ್ಲೂ ಹೊರಗಡೆ ನೀವು ಫುಡ್ಡು ತಿನ್ನೋದೇ ಇಲ್ಲ. ಮನೆಯಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಈ ಎರಡು ಕೂಡ ಸ್ಟಾರ್ಟರ್ಗಳು ರೆಡಿ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ಒಂದು ಹತ್ತು ನಿಮಿಷದಲ್ಲೇ ಆಗೋಯ್ತು ಫುಲ್ಲು ಇದು. ನಾನು ಇದನ್ನು ಕೆಚಪ್ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಗ್ರೀನ್ ಚಟ್ನಿ ಜೊತೆಗೂ ತಿನ್ನಬಹುದು ಅಥವಾ ಸ್ವೀಟ್ ಚಟ್ನಿ ಜೊತೆಯೂ ತಿನ್ನಬಹುದು, ಚೆನ್ನಾಗಿರುತ್ತೆ. ಹಾಗೆ ಆಲೂಗೆಡ್ಡೆದು ಕೂಡ ನಾನು ಇಲ್ಲಿ ಇದೇ ರೀತಿಯಾಗಿ ಅರೇಂಜ್ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇತ್ತೀಚೆಗೆ ಒಂದು ನಾಲ್ಕೈದು ದಿವಸದಿಂದ ನನ್ನ ವೀಡಿಯೋಸ್ಗಳಿಗೆ ವ್ಯೂಸ್ ಬರ್ತಾ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇದರ ಜೊತೆಗೆ ನಾನು ಈರುಳ್ಳಿ ಸ್ಲೈಸ್ನ ಮಾಡಿ ಇದ್ರ ಜೊತೆಗೇ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎರಡೂ ಕೂಡ ರೆಡಿಯಾಗಿದೆ. ಬೇಬಿ ಕಾರ್ನ್ ಮತ್ತು ಆಲೂಗೆಡ್ಡೆಯಿಂದ ತಂದೂರಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಿ ಅಲ್ವಾ. ಇದರ ಮೇಲ್ಗಡೆ ನಾನು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡೆ, ಹಾಗೆ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಂಡಿದ್ದೀನಿ. ಈಗ ನನ್ನ ಮಗಳೇ ಹೇಳ್ತಾಳೆ, ನೋಡ್ತಾ ಇರಿ, ನಿಮಗೆ ನಿಮಗೆ ಗೊತ್ತಾಗತ್ತೆ
ಚಿನ್ನಮ್ಮ, ಹೇಗಿದೆ?
ಚೆನ್ನಾಗಿದೆ, ಸೂಪರ್.
ಹೇಗಿತ್ತು ಅಂತ.
Thank you.
ಚೆನ್ನಾಗಿದೆ ಅಮ್ಮ, ನೀವು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ.
Thank you Chinni.
ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಇವಾಗ ಟೇಸ್ಟ್ ಮಾಡಿಬಿಡ್ತೀನಿ. Thank you ಚಿನ್ನಮ್ಮ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಅವಳಿಗೆ ತುಂಬಾ ಖುಷಿ ಆಗಿಬಿಡ್ತು. ನಾನು ಮಾಡೋ ಈ ರೀತಿಯಾಗಿ ಮಾಡ್ತಾ ಇರ್ತಾ ಇರ್ತೀನಲ್ವ, ಅದೇ ರೀತಿಯಾಗಿ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾಳೆ ಪದೇ ಪದೇ. ಇವಳಿಗೆ ತುಂಬಾ ಇಷ್ಟ ಈ ಥರ ಸ್ಟಾರ್ಟರ್ಗಳು, ಕ್ರಿಸ್ಪಿಯಾಗಿರುವಂಥ ಐಟಮ್ಸ್ಗಳು ನನ್ನ ಮಗಳಿಗೆ ತುಂಬ ಇಷ್ಟ, ಚಿಕ್ಕ ಮಗಳಿಗೆ. ನೋಡಿ, ಈ ರೀತಿಯಾಗಿ ಒಳಗಡೆ ಕೂಡ ನೀಟಾಗಿ ಬೆಂದಿತ್ತು. ಅದಕ್ಕೆ ನಾನು ಹೇಳಿದ್ದು ಒಳಗಡೆ ಬೇ ಬೆಂದ್ಕೊಳ್ಳುತ್ತೆ, ನೀವೇನು ಅದನ್ನು ಬೇಯಿಸಿ ಅದನ್ನು ಈ ಬೇಬಿ ಕಾರ್ನ್ ಥರ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇ ಮಾಡ್ಕೊಳ್ಬಹುದು. ಇದನ್ನು ಈರುಳ್ಳಿ ಜೊತೆನೂ ಚೆನ್ನಾಗಿತ್ತು, ಹಾಗೆ ಟೊಮ್ಯಾಟೊ ಕೆಚಪ್ ಜೊತೆನೂ ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.